ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರೇಮ ಮತ್ತು ಕಾವ್ಯ ಇಬ್ಬರು ಕೂಡ ಅವ್ರ ತವ್ರ ಮನೆಗೆ ಹೋಗೋಕ್ಕೆ ಅಂತ ರೆಡಿಯಾಗಿ ಬಂದಿರ್ತಾರೆ. ಆಗ ಕಾವ್ಯ ಹಾಗೆ ಮಹಾದೇವ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನೀನೇನಾದರೂ ಫೋನ್ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಕಾವ್ಯ ನೆನಪಾದರೆ ಫೋನ್ ಮಾಡು, ಕರೆಕ್ಟಾಗಿ ನೀನೇ ನೆನೆಸ್ತಲ್ಲ, ಏನಾದರೂ ನೀನು ಹೆಚ್ಚಿಗೆ ಫೋನ್ ಮಾಡಿಬಿಟ್ರೆ ಓ ಸಾಕು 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 ಆಯಿತು ಆಯಿತು, ನೀನು ನಂಬರ್ ಬ್ಲಾಕ್ ಮಾಡ್ಬಿಡ್ತೀಯಲ್ವಾ, ಆಯಿತು ನೀನು ಕರೆಕ್ಟಾಗಿ ಅದಕ್ಕೆ ಹೇಳೋದು ನಿನ್ನ ಕಾಡ್ರಾಕ್ಷಸಿ ಅಂತ, ಗೆಂಡಮೃಗ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಮ್ ಪ್ರೇಮನ, ಪ್ರೇಮ ಯಾಕೆ ಹಿಂಗೆ ನೋಡ್ತಾ ಇದೀಯಾ, ಹೋಗು ರೆಡಿಯಾಗಿ ಹೋಗು, ಕರೀತಾ ಇದ್ದಾರೆ ತಾನೆ. ರಾಮ್ ನನಗೆ ಹೋಗೋಕ್ಕೆ ಮನ್ಸಿಲ್ಲ ಕಣೋ ನೀನು ಬಿಟ್ಟು. ಅಯ್ಯೋ ರಾಮ, ನೀನೇನು ಅಲ್ಲೇ ಇರಕ್ಕೆ ಹೋಗ್ತಿದ್ಯಾ, ಏನು ಪೂಜೆ ಅಂತಲ್ಲ ಅದಕ್ಕೋಸ್ಕರ ಹೋಗ್ತಿದ್ಯಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ರಾಮ್ ಏನು ಹೇಳು, ಟೈಮ್ ಟೈಮಿಗೆ ಊಟ ಮಾಡಬೇಕು ಆಯಿತಾ? ಹ್ಞೂ ಸರಿ ಆಯಿತು. ಆಮೇಲೆ ಮಧ್ಯಾಹ್ನ ಎಲ್ಲ ಲೇಟಾಗಿ ಊಟ ಮಾಡಬಾರ್ದು ಆಯಿತಾ? ಆಮೇಲೆ ದಿನ ಒಂದು ಆ್ಯಪಲ್ ತಿನ್ನಬೇಕು, ಸರಿ ಆಯಿತು. ಹಾಗಾದ್ರೆ ತಲೆನೋವು ಏನಾರು ಬಂದರೆ ಅಲ್ಲೇ ಬಾಂಬ್ ಇಟ್ಟಿದ್ದೀನಿ ಹಚ್ಕೋ. ಏನಿದು, ನೀನು ಡಾಕ್ಟ್ರಾ ನಾನು ಡಾಕ್ಟ್ರಾ? ನಾನು ಮನೆ ಡಾಕ್ಟ್ರನೇ, ಆದರೂ ಕೂಡ ನಿನ್ನ ಕೇರ್ ಮಾಡೋದು ನನಗೆ ತುಂಬಾ ಮುಖ್ಯ. ಸರಿ ಆಯಿತು, ಅದನ್ನೆಲ್ಲ ನಾನು ನೋಡ್ಕೋತೀನಿ ಆಯಿತಾ, ನೀನು ಹೋಗ್ಬಿಟ್ಟು ಬಾ. ಸರಿ ಆಯಿತು ರಾಮ್ ಅಂತ ಹೇಳ್ತಾರೆ. ಸರಿ ಹೋಗು ಹೊರಡು ಅಂತ ಹೇಳ್ತಾರೆ. ಅವ್ರ ತಂದೆ ಸತ್ಯನಾರಾಯಣ್ ಎಲ್ಲ ಲಗೇಜ್ಗಳನ್ನು ತಂದ್ಬಿಟ್ಟು ಬ್ಯಾಗ್ಗಳಿಗೆ ಇಟ್ಕೋತಾರೆ. ಕಾವ್ಯ ಹೋಗ್ಬಿಟ್ಟು ಬರ್ತೀಯಾ? ಹ್ಞೂ ಸರಿ ಆಯಿತು ಅಂತ ಹೇಳ್ತಾರೆ. ಹಾ ಹಾ ಹಾ, ಮುಖ ನೋಡು ಹೆಂಗೆ ಮಾಡ್ಕೊಂಡಾಳೆ. ನೀನು ಯಾಕಪ್ಪ ಹೆಂಗೆ ಕೇಳ್ತಿದ್ಯಾ, ನೀನು ಬರ್ತೀಯಾ ಅಂತ ಕೇಳ್ತೀಯ? ಹ್ಞೂ ಹ್ಞೂ ಅಂದರೆ ಸಾಕು, ನಾನು ಈಗಲೇ ರೆಡಿ ಮಾವ. ಏಯ್ ಹಾಗೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ ಸತ್ಯನಾರಾಯಣ ಬರ್ತೀವಿ ಕಲ್ಯಾಣಿ ಅಮ್ಮ ಅಂತ ಹೇಳ್ಬಿಟ್ಟು ಆಯಿತು ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಬನ್ನಿ ಮಾವ ಕಾವ್ಯನ ಅಂತ ಹೇಳ್ತಿರ್ತಾರೆ. ಅಯ್ಯೋ ನಮ್ಮ ಮಹಾದೇವ ಎಷ್ಟು ಒಳ್ಳೇನೋ ಅಂತ ಹೇಳ್ತಾರೆ. ಹಾಗೆ ಕಾವ್ಯನೂ ಎಲ್ಲರಿಗೂ ಕೂಡ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಅತ್ತೆ ಮಾವಂಗೂ ಹೇಳ್ಬಿಡಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಪಂಚಮಿ ನಾನು ನಿಮಗೆ ವಿಡಿಯೋ ಕಾಲ್ ಮಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಕಾವ್ಯ ಎಲ್ಲರಿಗೂ ಕೂಡ ಬಾಯ್ ಹೇಳ್ತಾ ಇರ್ತಾರೆ. ಆಯಿತು ಹೋಗ್ಬಿಟ್ಟು ಬರ್ತೀನಿ ರಾಮ್ ಬಾಯ್, ಹೋಗ್ಬಿಟ್ಟು ಬೇಗ ಬಂದ್ಬಿಡ್ತೀನಿ ರಾಮ್ ಬಾಯ್ ಅಂತ ಹೇಳ್ತಾನೆ ಇರ್ತಾಳೆ. ಬಾಯ್ ಅಂತ ಪಾಪ ಪ್ರೇಮಂಗೆ ಹೋಗೋಕೆ ಇಷ್ಟ ಇಲ್ಲ, ಅದೇ ಕಾವ್ಯಂಗೆ ತುಂಬಾ ಖುಷಿ. ಹಾಂ ಬಾಯ್ ಅಂತ ಹೇಳ್ತಿರ್ತಾನೆ. ಅಯ್ಯೋ ಚಿಕ್ಕ ಹುಡುಗಿ ಥರ ಹಾಡ್ತಾಳೆ ಅಂತ ಅನ್ಕೋತಿರ್ತಾನೆ ರಾಮ್. ಬಾಯ್ ಬಾಯ್ ಅಂತ ಹೇಳ್ತಾನೆ ಇರ್ತಾನೆ. ಇನ್ನೊಂದು ಕಡೆ ಪಾಪ ಮಹಾದೇವ ಎಲ್ಲಿದು ನಮ್ಮ ಕಾಡ್ರಕ್ಷಿ ಬಾಯ್ ಅಂತ ಮಾಡ್ತಾನೆ ಇಲ್ಲ ನೋಡಿದ್ರೆ, ಅಕ್ಕ ನೋಡಿದ್ರೆ ಹಾಗೆ ಎಲ್ಲರೂ ಬಿಟ್ಟೋಗಿ ಮನಸ್ಸೇ ಇಲ್ಲ ಅಂತ ಹೇಳ್ತಾರೆ. ನಾ ಈ ಕಾಡ್ರಕ್ಷಿ ಸೊಸೆ ನೋಡಿದ್ರೆ ಹಿಂಗೆ ಏನು ಬಗ್ಗೆ ನೋಡ್ತಿಲ್ಲ, ಒಂದು ಬಾಯ್ ಕೂಡ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹೇಶ್ವರ ಸದ್ಯ ತೊಲಗಿದ್ರು ಇಬ್ರು ಆರಾಮ್ಸೆಯಾಗಿ ಇರ್ಬೋದಪ್ಪ ಇವಾಗ ಅಂತ ಹೇಳ್ಬಿಟ್ಟು ಪೂರ್ವಿ ಮತ್ತೆ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಅವರಿಬ್ರು ಹೋದ್ಮೇಲೆ ಪಾಪ ಬಾಯ್ ಮಾಡಲೇ ಇಲ್ಲ ಕಾವ್ಯ. ಅದು ನೆನ್ಸ್ಕೊಂಡು ಹಾಗೆ ಬೇಜಾರು ಮಾಡ್ಕೊಂಡು ಕಾವ್ಯ ಇಲ್ವಲ್ಲ ಅಂತ ಹಾಗೆ ಬಂದು ಬರ್ತಾ ಇರ್ತಾನೆ ಮಹಾದೇವ ಒಳಗಡೆ. ಎಲ್ಲಿ ನೋಡಿದ್ರು ಪಾಪ ಕಾವ್ಯನೇ ಅವಳಿಗೆ ಕಾಣಿಸ್ತಿರ್ತಾರೆ. ಕಾವ್ಯ ಇದ್ದಾಗ ಮನೆಯೆಲ್ಲ ಹೇಗೆ ಲಕ ಲಕ ಅಂತಿತ್ತು, ಇವಾಗ ಎಷ್ಟು ಬೇಜಾರಾಗ್ತಿದೆ, ಹೋಗೋಕ್ಕೂ ಮುಂಚೆ ನನ್ನ ಜೊತೆ ಹೇಗೆ ಜಗಳಾಡ್ತಿತ್ತು, ಇವಾಗ ಹೇಗಿರೋದು ಏನೋ ಗೊತ್ತಾಗ್ತಿಲ್ಲ, ಕಾವ್ಯ ಇಲ್ಲಿದ್ಲಲ್ವಾ ಅಲ್ಲಿದ್ಲಲ್ವಾ ಅಂತ ಹೇಳಿ ಹಾಗೆ ನೆನ್ಸ್ಕೊಂಡು ನೋಡ್ತಾ ಇರ್ತಾಳೆ. ಅವನ ಗಾಯಕ್ಕೆ ಆಯಿಂಟ್ಮೆಂಟ್ ಹಚ್ಚಿದ್ದು, ಅವನ ಜೊತೆ ಮಾತಾಡಿದ್ದು, ಜಗಳಾಡಿದ್ದು ಅದನ್ನೆಲ್ಲ ಹಾಗೆ ನೆನೆಸ್ಕೊಂಡು ಮಹಾದೇವ ಹೋಗಿ ಕೂತ್ಕೋತಾನೆ. ಆಗ ಕಲ್ಯಾಣಿ ಮತ್ತು ಪಂಚಮಿ ಇಬ್ಬರು ಕೂಡ ಬರ್ತಾರೆ. ಆಗ ಪಂಚಮಿ ಕಲ್ಯಾಣಿಗೆ ತೋರಿಸ್ತಾರೆ, ಅಮ್ಮ ನೋಡಲಿ ಅಣ್ಣ ಹೇಗೆ ಕೂತಿದ್ದಾನೆ ಅಂತ ಹೇಳ್ತಾನೆ. ಹೌದು, ನಮ್ಮ ಕಾವ್ಯ ಹೋದ್ಮೇಲೆ ಅವನು ಎಷ್ಟು ಬೇಜಾರಾಗಿದ್ದಾನೆ ಅಂತ ಗೊತ್ತಾಗ್ತಿದೆ, ಅವನಿಲ್ಲ ಅಂತ ಅವನು ತುಂಬ ಕೊರಗ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ರಾಮ್ ಕೂಡ ಬರ್ತಾರೆ. ಆಗ ಅಣ್ಣ ನೋಡು ಅಂತ ಪಂಚಮಿ ತೋರಿಸ್ತಾನೆ. ಒಂದೆರಡು ದಿನ ಸರಿ ಆಗ್ತಾನೆ ಮಹಾದೇವಣ್ಣ, ಏನಾಗಲ್ಲ ಆಯ್ತಾ, ಸ್ವಲ್ಪ 2 ದಿನ ಅವ್ನ ಪಾಡಿಗೆ ಅವ್ನು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಕಾವ್ಯ ಇಲ್ಲ ಅಲ್ವಾ, ಸೊ ಹಂಗಾಗಿ ಬೇಜಾರು ಮಾಡ್ಕೊಂಡು ಕೂತಿದ್ದಾನೆ ಅಂತ ಹೇಳ್ತಾರೆ. ಆಗ ಪಂಚಮಿ ಮಹಾದೇವ್ ಹತ್ರ ಬಂದ್ಬಿಟ್ಟು, ಅಣ್ಣ ಯಾಕೆ ಮುಖನ ಹೀಗೆ ಸಪ್ಪಗೆ ಮಾಡ್ಕೊಂಡು ಕೂತಿದ್ಯಾ, ಯಾಕೆ ಏನಾಯ್ತು ಅಂತ ಕೇಳ್ತಾಳೆ. ಮಹಾದೇವ ಏನು ಇಲ್ಲ ಕಣವ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅಯ್ಯೋ, ಆಗ ಕಲ್ಯಾಣಿನೂ ಕೂಡ ಮಹಾದೇವ್ ಕಡೆ ನೋಡ್ತಾನೆ ಇರ್ತಾನೆ, ಅವ್ನು ನೋಡೋದೇ ಇಲ್ಲ, ಹಾಗೆ ಹೊರಟೋಗ್ತಾನೆ. ಅಯ್ಯೋ ಏನು ಮಾಡೋದೋ ಏನೋ ಗೊತ್ತಾಗ್ತಿಲ್ಲ, ಕಾವ್ಯನ ಎಷ್ಟು ಹಚ್ಕೊಂಡಿದ್ದಾನೆ, ಎಷ್ಟು ಮನ್ಸಾರೆ ಪ್ರೀತಿಸ್ತಿದ್ದಾನೆ ಅನ್ನೋಕ್ಕೆ ಇದೇ ಕಾರಣ. ಅವ್ಳು ಬರೋವರೆಗೂ ಇವನು ಹೇಗಿರ್ತಾನೋ ಏನೋ, ನಂಗಂತೂ ಒಳ್ಳೆ ಚಿಂತೆ ಆಯ್ತಲ್ಲ ಅಂತ ಕಲ್ಯಾಣಿ ಮಾತಾಡ್ತಿರ್ತಾನೆ. ಆಗ ಇನ್ನೊಂದು ಕಡೆ ರಾಮ್ ಹಾಸ್ಪಿಟಲ್ಗೆ ಹೋಗೋಕೆ ಅಂತ ಬರ್ತಾರೆ. ಅಯ್ಯಯ್ಯೋ ಏನಿದು, ನನ್ನ ಸ್ಟೆಥೋಸ್ಕೋಪ್ ಎಲ್ಲೋಯ್ತು, ಎಲ್ಲಿ ಇಟ್ಟಿದ್ದಾಳೆ ಗೊತ್ತಾಗ್ತಿವಲ್ಲ, ಪ್ರೇಮ ಪ್ರೇಮ ಎಲ್ಲಿದ್ಯಾ ಬಾಯ್ಲಿ, ನನ್ನ ಸ್ಟೆಥೋಸ್ಕೋಪ್ ಕೊಡು. ಓ ಅವಳು ಇಲ್ಲ ಅಲ್ವಾ, ತವ್ರ ಮನೆಗೆ ಹೋಗಿದ್ದಾಳೆ, ಅವಳು ಇಲ್ಲ ಅಂದ್ರೂ ಕೂಡ ತಡಿ ನೋಡೋಣ ಬೀರಲ್ಲಿ ಹುಡ್ಕೋಣ ಅಂತ ಹೇಳ್ಬಿಟ್ಟು ಹುಡುಕ್ತಾನೆ. ಹ್ಞೂ ಬಟ್ಟೆ ಸಮೇತ ಇಲ್ಲೇ ಇಟ್ಟಿದ್ದಾಳೆ, ಇದೇ ಬಟ್ಟೆ ಹಾಕೋಬೇಕು ಅಂತ, ಒಳ್ಳೆ ಹುಚ್ಚುಡುಗಿ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕೊಳ್ಳೋ ಬೇಡವಾ, ಸರಿ ಆ ಹೆಂಗಿದು ಇಟ್ಟಿದ್ದಾಳೆ ಅಲ್ಲ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದೇ ಡ್ರೆಸ್ನ ಹಾಕೋತಾಳೆ. ಅವಳಿಗೆ ಯಾಕೆ ಬೇಜಾರು ಮಾಡಬೇಕು ಅಂತ ಹೇಳ್ಬಿಟ್ಟು, ನೋಡ್ದಾ ಪ್ರೇಮ, ನೀನು ಇಟ್ಟಿದ್ದಂತಹ ಬಟ್ಟೆನೇ ಹಾಕೊಂಡಿದೀಯಾ ಅಂತ ಹೇಳ್ತಿದ್ದೆ. ಅದೇ ಟೈಮ್ಗೆ ಸುಮ್ಮನೆ ಹಾಗೆ ಕಾಣಿಸು ರಾಮ್, ಈ ಡ್ರೆಸ್ಸಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಕಣೋ ಅಂತ ಹೇಳ್ತಾರಲೆ, ಇಲ್ಲೂ ಕೂಡ ನೀನು ಬಿಡ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಒಬ್ಬನೇ ಮಾತಾಡ್ತಿರ್ತಾರೆ. ಪ್ರೇಮ, ಓ ಏನೋ ಕನ್ಸಾಗಿ ಬಂದಿದ್ಯಾ, ಕನ್ಸಲ್ಲೂ ಕೂಡ ನೀನು ಇಲ್ಲಿಗೆ ಬಂದಿದ್ಯಾ ಅಂತ ಹೇಳ್ತಾ ರಾಮ್ ಮಾತಾಡ್ತಾ ಇರ್ತಾನೆ. ಹಾಗೆ ಆಲ್ರೆಡಿ ನೈಟ್ ಟೈಮ್ ಆಗಿರುತ್ತೆ. ಆಗ ಕಲ್ಯಾಣಿ ಮತ್ತು ಪಂಚಮಿ ಇಬ್ಬರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಏನಿದು ಬರ್ನೇ ಇಲ್ವಲ್ಲ ಮಹಾದೇವ, ಯಾವತ್ತೂ ಕೂಡ ಇಷ್ಟು ಲೇಟಾಗಿ ಬಂದಿರಲೇ ಇಲ್ಲ, ಏನಾದರೂ ಕೆಲಸ ಇದ್ದರೆ ಬೇಗ ಫೋನ್ ಮಾಡಿರೋರು, ಎಲ್ಲೋದ ಏನು ಬರಲೇ ಇಲ್ವಲ್ಲ, ಪಾಪ ಏನು ಬೇಜಾರು ಮಾಡ್ಕೊಂಡಿದ್ದಾನೋ ಏನೋ ಅಂತ ಹೇಳ್ಬಿಟ್ಟು ಕಲ್ಯಾಣಿ ಹಾಗೆ ಮನೇಲಿ ಹಾಗೆ ಓಡಾಡ್ತಾ ಇರ್ತಾಳೆ. ಅವ್ವ ಟೈಮ್ ಆಯಿತು ಹೋಗು, ನೀನು ಮಲ್ಕೋ, ನಾನು ಬಂದರೆ ಊಟ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಂಚಮಿ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಮಹಾದೇವನ ಕೂಡ ಬರ್ತಾರೆ. ಯಾಕಪ್ಪ ಮಹಾದೇವು ಅಂತ ಹೇಳ್ತಾರೆ. ಅವ್ವ ಯಾಕಿನ್ನೂ ಮನಗಿಲ್ವಾ ಅಂತ ಅವನು ಕೇಳ್ತಾನೆ. ನೀನು ಯಾಕೋ ಮಹಾದೇವು ಇಷ್ಟು ಲೇಟಾಗಿ ಬಂದಿದ್ಯಾ? ಏ ಅದು ಸ್ವಲ್ಪ ಲೋಡ್ ಬಂದಿತ್ತು ಕಣವ, ಇಳ್ಸೋದು ಲೇಟ್ ಆಯಿತು. ಹೌದಾ, ಅಷ್ಟು ಹಂಗಿದ್ರೆ ಫೋನ್ ಮಾಡಿ ಹೇಳ್ಬೇಕಿತ್ತು ಕತೆ. ಅಯ್ಯೋ ಮರ್ತ್ಬಿಟ್ಟೆ ಕಣವ, ತಪ್ಪಾಯ್ತು ಕಣವ, ಕ್ಷಮಿಸ್ಬಿಡವ ಅಂತ ಹೇಳ್ತಾನೆ. ಬಾರೋ ಊಟ ಮಾಡು ಅಂತ ಹೇಳ್ತಾನೆ. ಹೇ ಬೇಡ ಕಣವ ಅಂತ ಹೇಳ್ಬಿಟ್ಟು ರೂಮಿಗೆ ಹೊರ್ಟೋಗ್ತಾನೆ. ಇನ್ನೊಂದು ಕಡೆ ಪ್ರೇಮ ವಿಡಿಯೋ ಕಾಲ್ ಮಾಡೋಕ್ಕೆ ಅಂತ ರಾಮ್ಗೆ ವಿಡಿಯೋ ಕಾಲ್ ಮಾಡ್ತಿದ್ದೆ. ಹೋ ಪ್ರೇಮ ವಿಡಿಯೋ ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ರಾಮ್ ರಿಸೀವ್ ಮಾಡ್ತಾನೆ. ಹಾಯ್ ಪ್ರೇಮ, ಹೇಗಿದ್ಯಾ, ಏನು ಹೇಗಿತ್ತು, ಹೋಗಿದ್ದಿಲ್ಲ ಅಂತ ಹೇಳ್ತಾನೆ. ಹಾಂ ನಾವೇನೋ ಚೆನ್ನಾಗಿ ಹೋದ್ವಿ. ಹೌದಾ, ಪೂಜೆ ಎಲ್ಲ ಆಯಿತಾ, ಮುಗಿಸಿದ್ರ ಇವತ್ತಿಂದು? ಹಾಂ ಪೂಜೆ ಎಲ್ಲ ಮುಗಿಸಿದ್ವಿ, ನಾನು ದೇವ್ರ ದರ್ಶನ ಮಾಡಿರಲ್ಲ ಹಂಗಾಗಿ ಮಾಡಿದೆ. ಏನು ಅಂತ ಹೇಳ್ತಾರೆ. ಏನು ದೇವ್ರ ದರ್ಶನ? ಏ ಏನಿಲ್ಲ ಏನಿಲ್ಲ ಬಿಡು. ಹೌದು, ನೀನು ಬೆಳಗ್ಗೆ ಎಷ್ಟು ಗಂಟೆಗೆ ತಿಂಡಿ ತಿಂದೆ? ನಾನು ಒಂದು 10 ಗಂಟೆಗೆಲ್ಲ ತಿಂಡಿ ತಿಂದೆ. ಏನು 10 ಗಂಟೆಗೆ ತಿಂಡಿ ತಿಂದ? ಏನು ನಿನಗೇನು ಜವಾಬ್ದಾರಿ ಆಯ್ತೋ ಇಲ್ವೋ, ಅಷ್ಟು ಲೇಟಾಗಿ ತಿಂಡಿ ತಿಂತಾರ? ಏನಿದ್ರು ಬೇಗ ತಿನ್ಬೇಕು ತಾನೆ, ನಾನು ಇದ್ದಿದ್ದೆ ಎಳ್ಕೊಂಡೋಗಿ ಬೇಗ ತಿಂಡಿ ತಿನ್ನಿಸಿದೆ. ರಾಮ್ ಹೀಗೆ ಆಡ್ತಿದ್ದೆ ನೋಡು, ಸರಿಗಿರಲ್ಲ, ಏನೋ ಏನು ಮಾಡ್ತೀಯಾ? ಅಲ್ಲೇ ಓಡ್ ಬಂದ್ಬಿಡ್ತೀನಿ ಅಷ್ಟೇ. ಏನು ಓಡ್ ಬಂದ್ಬಿಡ್ತೀಯಾ, ಅಲ್ಲಿಂದ ಬಸ್ ಹೊತ್ಕೊಂಡು ಓಡ್ ಬಂದ್ಬಿಡ್ತೀಯಾ, ಅದೆಲ್ಲ ಸರಿನಾ? ನಿಂಗೆ ಗೊತ್ತು ತಾನೆ ನಾನು ಸ್ಕೂಲಲ್ಲಿ ಫಸ್ಟು ಅಂತ ಓಡೋದ್ರಲ್ಲಿ. ಹಾಂ ಗೊತ್ತು ಗೊತ್ತು ಬಿಡಮ್ಮ, ನೀನು ಯಾಕೆ ಹೀಗೆ ನಾನ್ ಸ್ಟಾಪಲ್ಲಿ ಬೈತಾ ಇದೆಯಾ, ಸ್ವಲ್ಪ ಸಮಾಧಾನವಾಗಿರು, ನಾನು ಡಾಕ್ಟ್ರು, ನನಗೂ ಗೊತ್ತು ಅಂತ ಹೇಳ್ತಾರೆ. ಸರಿ ಆಯಿತು, ಮಧ್ಯಾಹ್ನ ಊಟ ಮಾಡಿದ್ಯಾ ಇಲ್ಲ ಹಾಗೆ ಇದೆಯಾ? ಏ ಇಲ್ಲಪ್ಪ, ಆಗಲೇ ಊಟ ಮಾಡಿದೆ ಆಯಿತಾ ಅಂತ ಹೇಳ್ತಾರೆ. ನೀನು ಅಲ್ಲಿದ್ರೂ ಕೂಡ ನೀನು ಬಿಡ್ತಾನೆ ಇಲ್ವಲ್ಲೇ ನಾನು ಈ ಕೇರಿಂಗ, ಮತ್ತು ನಾನು ಯಾವತ್ತೂ ನಿನ್ನ ಬಿಟ್ಕೊಡಲ್ಲ ಕಣೋ, ನಾನು ಯಾವತ್ತಿದ್ರೂ ಕೇರಿಂಗ್ ಮಾಡ್ತಾನೆ ಇರ್ತೀನಿ ಎಲ್ಲಿದ್ರೂ ಆಯಿತಾ. ಟೈಮ್ ಟೈಮ್ ಊಟ ಮಾಡಿ ನೀನು ಮಲ್ಕೊಂಡ್ರೆ ಸರಿ ಆಯಿತು ಆಯಿತಾ ಅಂತ ಹೇಳ್ತಾರೆ. ಆಯ್ತಮ್ಮ ತಾಯಿ ಆಯಿತು, ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳ್ಬಿಟ್ಟು ನಾನು ರೆಸ್ಟ್ ಮಾಡ್ತೀನಿ, ಹೋಗಿ ನೀನು ರೆಸ್ಟ್ ಮಾಡು ಅಂತ ಹೇಳ್ತಾರೆ. ಆಗ ಪ್ರೇಮ ಅವ್ರ ತಾಯಿ ಬರ್ತಾರೆ. ಏನೇ ಬಂದಾಗಲೇ 2 ಅವರ್ ಆಗಿಲ್ಲ, ಆಲ್ರೆಡಿ ಫೋನ್ ಮಾಡ್ತಿದ್ಯಾ? ಹಾಂ, ಮತ್ತೆ ನನ್ನ ಗಂಡಂಗೆ ಮಾಡ್ದಲ್ಲ ಇನ್ಯಾರಿಗೆ ಮಾಡ್ಲವಾ ಅಂತ ಕೇಳ್ತಿರ್ತಾರೆ. ಹಾಂ ಮಾಡು ಮಾಡು, ಹಾಂ ಮತ್ತೆ ಬಿಟ್ಬಿಡ್ತೀನಾ, ಎಷ್ಟೇ ಆದರೂ ನಾನು ರಾಮ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ ಅಂತ ಹೇಳ್ತಾಳೆ. ಆಗ ಸತ್ಯನಾರಾಯಣ್ ಬರ್ತಾರೆ. ಎಷ್ಟು ಪ್ರೀತಿ ಕಾಳಜಿ ನಮ್ಮ ಪ್ರೇಮಗೆ ರಾಮ್ ಮೇಲೆ, ಅದೇ ರೀತಿ ಕಾವ್ಯಂದು ಸ್ವಲ್ಪ ಚೆನ್ನಾದರೆ ಸಾಕಣೆ ಅಂತ ಹೇಳ್ತಿರ್ತಾರೆ. ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ ಕಣ್ರಿ, ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಬಿಡಿ, ಅವಳೇ ಸರಿ ಆಯ್ತಾರೆ. ಸ್ವಲ್ಪ ಓದಿರೋರೆ ಹಂಗೆ ಕಣೆ, ಜಾಸ್ತಿ ಅತೀ ಬುದ್ಧಿವಂತಿಕೆ, ಆದರೆ ನನ್ನ ಮಹಾದೇವ ನೋಡು ಮನಸ್ಸಿಂದ ತುಂಬ ಹೃದಯವಂತಿಕೆ ಅವನು ಅಂತ ಹೇಳ್ತಿರ್ತಾರೆ. ಹಾಗೆ ಮಹಾದೇವ ರೂಮ್ಗೆ ಬೇಜಾರು ಮಾಡ್ಕೊಂಡು ಹೋಗ್ಬರ್ತಾರೆ. ಕಾವ್ಯನ ಥಿಂಗ್ಸ್ನೆಲ್ಲ ಹಾಗೆ ನೋಡ್ತಾ ಇರ್ತಾಳೆ ಕಾವ್ಯ. ಈ ರೂಮಲ್ಲಿ ಹಾಗೆ ಬಡ ಬಡ ಬಡಾಯಿಸ್ತಾ ಇರೋಳು, ಹೇಗೆ ರೂಮಲ್ಲಿ ಜಗಳಕ್ಕೆ ಬರ್ತಿರೋಳು ಅಂತ ಎಲ್ಲ ಕೂಡ ನೆನ್ಸ್ಕೊಂಡು ಅವ್ರ ಮದುವೆ ಫೋಟೋನ ನೋಡ್ತಾ ಇರ್ತಾಳೆ. ಈ ಕಾಡ್ರಾಕ್ಷಸಿ, ಮುದ್ದು ಕಾಡ್ರಾಕ್ಷಸಿ, ಆದರೆ ಮದುವೆ ಟೈಮಲ್ಲಿ ಇವಳಿಗೆ ಕೊಟ್ಟಿದ್ದ ಮಾತನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ನಾನು ಅಂತ ಎಲ್ಲ ನೆನ್ಸ್ಕೊತಾ ಇರ್ತಾನೆ. ಹಾಗೆ ಇವನು ಸುಳ್ಳು ಹೇಳ್ದ ಅಂತ ಹೇಳ್ಬಿಟ್ಟು ಒಂದು ಕೋಲ್ ತಗೊಂಡು ಅವನಿಗೆ ಹೊಡೆದಿರ್ತಾಳೆ. ಕಾವ್ಯ, ನೀನು ನನಗೆ ಎಷ್ಟೇ ಬೈಯಿ ಎಷ್ಟೇ ಹೊಡಿ, ಆದರೆ ನಿನ್ನ ಮೇಲೆ ನನಗೆ ಬೆಟ್ಟದಷ್ಟು ನಿಜವಾಗ್ಲೂ ಪ್ರೀತಿ ಇದೆ ಕಾವ್ಯ, ನಿನಗೂ ಕೂಡ ಪ್ರೀತಿ ಇದೆ, ಅದೇ ಸ್ವಲ್ಪ ಹಠಮಾರಿ ಅಷ್ಟೇ, ಇನ್ನೇನಿಲ್ಲ. ನನಗೆ ಮದುವೆ ಆಗೋ ಕನಸೇ ಬಿಟ್ಬಿಟ್ಟಿದ್ದೆ, ನಮ್ಮ ಮನೆಗೆ ಬರೋಳು, ನಾನು ಮದುವೆ ಆಗೋಳು ಹೇಗಿರ್ತಾಳೋ ಏನೋ, ಹೊಂದಾಣಿಕೆ ಮಾಡ್ಕೋತಾಳೋ ಇಲ್ವೋ ಅಂತ ನಾನು ಶಾನೆ ಯೋಚನೆ ಬಿದ್ದುಬಿಟ್ಟಿದ್ದೆ ಕಾವ್ಯ. ಅದು ನಿನ್ನನ್ನು ಕಟ್ಕೊಂಡ್ಮೇಲೆ ಗೊತ್ತಾಯಿತು ನೀನು ಎಷ್ಟು ಮುಗ್ದೆ, ಹೆಂಗಿರ್ತೀಯ ಎಲ್ಲರ ಜೊತೆ ಎಲ್ಲನೂ ಕೂಡ ನೋಡಿ ನಾನು ನಿನಗೆ ಕಳೆದೋಗ್ಬಿಡ್ತೀನಿ ಕಾವ್ಯ. ನಿಜವಾಗ್ಲೂ ನಿನ್ನನ್ನು ಮಿಸ್ ಮಾಡ್ಕೋತಿದ್ಯೋ ಇಲ್ವೋ ಗೊತ್ತಿಲ್ಲ, ನನಗೆ ನಿನ್ನನ್ನು ಬಿಟ್ಟಿರೋಕ್ಕಾಗ್ತಿಲ್ಲ ಕಾವ್ಯ, ನಿನ್ನನ್ನು ನಾನು ತುಂಬ ಮಿಸ್ ಮಾಡ್ಕೋತಿದ್ದೀನಿ ಕಾಡ್ರಾಕ್ಷಸಿ. ನಿನ್ನ ಜೊತೆ ಪ್ರತಿ ಕ್ಷಣ ಯಾವಾಗಲೂ ಕೂಡ ಜಗಳ ಆಡ್ತಿದ್ದೆ, ಆ ಜಗಳನ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ನೀನಲ್ಲಿ ಆರಾಮಾಗಿ ಖುಷಿಯಾಗಿದೆಯಾ ಅಲ್ವಾ ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತೇನೆ. ನಿಜವಾಗ್ಲೂ ನಿನ್ನಂಥ ಸೊಸೆ ಪಡೆಯೋಕ್ಕೆ ನಮ್ಮ ಮನೆಯವ್ರು ಎಲ್ಲರೂ ಕೂಡ ಅದೃಷ್ಟ ಮಾಡಿದರು, ನಮ್ಮ ಮನೆಯವ್ರು ಎಲ್ಲರೂ ಕೂಡ ತುಂಬಾ ಅದೃಷ್ಟ, ನಮ್ಮ ಮನೆಯವರೆಲ್ಲರೂ ಕೂಡ ನಮ್ಮ ಮನಸ್ಸಲ್ಲಿದ್ದರು, ಆದರೆ ನೀನು ಹೇಗೆ ಬಂದ ಒಳಗೆ ಗೊತ್ತಾಗ್ತಿಲ್ಲ ಅಂತ ಎಲ್ಲ ಫೋಟೋ ನೋಡ್ಕೊಂಡು ಮಾತಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಪಂಚಮಿಯಾಗೆ ಕಲ್ಯಾಣಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಅವ್ವ ನೋಡು ಅಣ್ಣನ ಅಂತ ಹೇಳ್ತಾರೆ. ಹೌದು ಪಂಚಮಿ, ಮಹಾದೇವ ನಿಜವಾಗ್ಲೂ ಪ್ರೇಮಿ ಆಗ್ಬಿಟ್ಟಿದ್ದಾನೆ, ಅವನಿಗೆ ಕೆಲಸ ಜವಾಬ್ದಾರಿ ಅನ್ನೋದೇ ಇತ್ತು, ಈಗ ಮುಗ್ಧ ಪ್ರೇಮಿ ಆಗ್ಬಿಟ್ಟಿದ್ದಾನೆ. ಈ ಕಾವ್ಯ ಬಂದಮೇಲಂತೂ ಅವಳಿಗೆ ಮನಸೋತಿ ಲವರ್ ಬಾಯ್ ಆಗ್ಬಿಟ್ಟಿದ್ದಾನೆ. ಪಾಪ ಅವಳು ಬರೋವರೆಗೂ ಇವನು ಹೇಗಿರ್ತಾನೋ ಏನೋ ಅಂತ ಕಲ್ಯಾಣಿ ಮಾತಾಡ್ತಾ ಇರ್ತಾನೆ. ಪ್ರೀತಿಲಿ ಸಂಪೂರ್ಣವಾಗಿ ಬಿದ್ದುಬಿಟ್ಟಿದ್ದಾನೆ. ಒಳ್ಳೆ ಲವರ್ ಬಾಯ್ ಆಗಿದ್ದಾನಲ್ವ ಪಂಚಮಿ. ನಿಜವಾಗ್ಲೂ ಇವನು ವೇತನೆನ ನೋಡೋಕ್ಕಾಗ್ತಿಲ್ಲ. ಕಾವ್ಯ ಇಲ್ದಲೇ ಅವನ ಮನಸ್ಸು ಹೇಗೆ ಗೋಗರಿತಿದೆ ಅನ್ನೋದನ್ನು ನಾವು ಇಲ್ಲೇ ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕಾವ್ಯ ಅವನ ಮನಸ್ಸಿನ ಆಳವಾಗಿ ಬೇರೂರ್ಬಿಟ್ಟಿದ್ದಾಳೆ ಅಂತ ಪಂಚಮಿ ಹೇಳ್ಕೊಂಡು ನಗಾಡ್ತಾ ಇರ್ತಾಳೆ ಕಲ್ಯಾಣಿ ಇಬ್ಬರು ಕೂಡ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಕೊನೆವರೆಗೂ ಅಂತ ಕೇಳ್ಕೊತೀನಿ. Thank you guys.